ಹಾಯ್ ಎಲ್ಲರಿಗೂ ನಮಸ್ಕಾರ, ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಟಾಪ್ ಫೈವ್ ಸಮ್ಮರ್ ಪ್ರಾಡಕ್ಟ್ಸ್ನ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಈ ಪ್ರಾಡಕ್ಟ್ಸಿಂದ ನನ್ನ ಮಗುಗೆ ಈ ಸಮ್ಮರಲ್ಲಿ ತುಂಬ ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಈ ಪ್ರಾಡಕ್ಟ್ಸನ್ನು ನಾನು ಹೇಗೆಲ್ಲ ಯೂಸ್ ಮಾಡ್ತಾ ಇದ್ದೀನಿ ಸಮ್ಮರಲ್ಲಿ, ಸ್ವಲ್ಪ ಏನಾದರೂ ಇರಿಟೇಷನ್ ಕಡಿಮೆ ಮಾಡ್ಕೊಳ್ಳೋಕ್ಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ಈ ವಿಡಿಯೋದಲ್ಲಿ ಈ ಸಮ್ಮರಲ್ಲಿ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ಬೇಬಿಗೆ ಯೂಸ್ ಮಾಡ್ತಾ ಇರೋ ಫ್ಯಾನ್ ಆಗಿದೆ. ಸೊ ಈ ಫ್ಯಾನು ರೀಚಾರ್ಜಬಲ್ ಫ್ಯಾನ್ ಆಗಿದೆ. ಸೊ ಇದಕ್ಕೆ ಚಾರ್ಜರ್ ಕೂಡ ಕೊಟ್ಟಿರ್ತಾರೆ. ಚಾರ್ಜಿಂಗ್ ಪಾಯಿಂಟಲ್ಲಿ ಫ್ಯಾನ್ನ ಚಾರ್ಜ್ ಮಾಡ್ಕೊಬೋದು. ಒಂದು ಟೂ ತ್ರೀ ಅವರ್ಸ್ ಆದರೆ ಫುಲ್ ಚಾರ್ಜ್ ಆಗುತ್ತೆ. ಸೊ ಎಸ್ಪೆಷಲಿ ಔಟ್ಸೈಡ್ ಟ್ರಾವೆಲ್ ಮಾಡಬೇಕಾದ್ರೆ, ನಾವು ವಾಕ್ ಮಾಡಿಸ್ತಾ ಇರ್ಬೇಕಾದ್ರೆಲ್ಲ ತುಂಬ ಸೆಕೆ ಆದರೆ ಮಧ್ಯಾಹ್ನದ ಹೊತ್ತು ಅಥವಾ ಏನಾದರೂ ಆಚೆ ಹೋಗಿದ್ದಾಗ, ಸೊ ಈ ಪ್ರಾಡಕ್ಟು ಸ್ವಲ್ಪನಾದರೂ ರಿಲೀಫ್ ಕೊಡೋಕ್ಕೆ ತುಂಬ ಹೆಲ್ಪ್ ಆಗಿದೆ. ತುಂಬ ಸೆಕೆ ಇದ್ದಾಗ ಮತ್ತು ಗಾಳಿ ಜಾಸ್ತಿ ಬೀಸದೇ ಇರೋ ಟೈಮಲ್ಲಿ ತುಂಬ ಬೆವ ಬೆವರು ಬರ್ಬೇಕಾದ್ರೆ ಈ ಪ್ರಾಡಕ್ಟ್ನ ಖಂಡಿತ ಯೂಸ್ ಮಾಡ್ಕೋಬೋದು. ಸೊ ಇದು ಮಗುಗೆ ಅಂತಲ್ಲ, ನಾವು ಕೂಡ ಅಡಲ್ಟ್ಸ್ ಯೂಸ್ ಮಾಡ್ಕೋಬೋದು. ಸೊ ಇದು ಡೆಸ್ಕ್ಟಾಪ್ ಫ್ಯಾನ್ ಆಗಿ ಕೂಡ ನಾವು ಯೂಸ್ ಮಾಡ್ಕೋಬೋದು. ಇದಕ್ಕೆ ಸ್ಟ್ಯಾಂಡ್ ಕೂಡ ಬರುತ್ತೆ, ಯು ಎಸ್ ಬಿ ಕೇಬಲ್ ಕೂಡ ಬರುತ್ತೆ. ಸೊ ಇದ್ರ cost almost two hundred rupees ಇತ್ತು. ನಾನು ಟೂ ತರಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಡೆಫಿನೆಟ್ಲಿ ತುಂಬ ಯೂಸ್ ಆಗ್ತದೆ ನನಗೆ. ಸೊ ಹಾಗಾಗಿ ನಂದು ಫಸ್ಟ್ ಪ್ರಾಡಕ್ಟ್ ರೆಕಮೆಂಡೇಶನ್ ಬಂದ್ಬಿಟ್ಟು ಈ ಇದು ಬೇಬಿ ಫ್ಯಾನ್ ಆಗಿದೆ. ನಂದು ಸೆಕೆಂಡ್ ಪ್ರಾಡಕ್ಟ್ ರೆಕಮೆಂಡೇಶನ್ ಬಂದ್ಬಿಟ್ಟು ಒಂದು ಮಾಯಶ್ಚರೈಸಿಂಗ್ ಕ್ರೀಮ್ ಆಗಿದೆ. ಸೊ ಈ ಸಮ್ಮರ್ ಸ್ಟಾರ್ಟ್ ಆದಾಗಿಂದ ನನ್ನ ಮಗಳಿಗೆ ತುಂಬ ಬೆವರು ಗುಳ್ಳೆ ಬರ್ತದೆ. ಎಸ್ಪೆಷಲಿ ಈ ಏರಿಯಾದಲ್ಲಿ ತುಂಬ ಬೆವರೋದ್ರಿಂದ, ಎಸ್ಪೆಷಲಿ ಊಟ ಮಾಡೋ ಟೈಮಲ್ಲಿ ಅಥವಾ ಹಾಲು ಕುಡಿಯೋ ಟೈಮಲ್ಲಿ ತುಂಬ ಬೆವರೋದ್ರಿಂದ ಇಲ್ಲಿ ತುಂಬ ಬೆವರು ಗುಳ್ಳೆ ಎಲ್ಲ ಸ್ಟಾರ್ಟ್ ಆಗಿತ್ತು. ಸೊ ನಾನು ಡಾಕ್ಟರ್ನ ಕೇಳಿದಾಗ ನನಗೆ ಡಾಕ್ಟರ್ ರೆಕಮೆಂಡ್ ಮಾಡಿರೋ ಮಾಯಶ್ಚರೈಸಿಂಗ್ ಕ್ರೀಮ್ ಇದು. ಇದು ವೆನೂಸಿಯಾ ಬೇಬಿ ಮಾಯಶ್ಚರೈಸಿಂಗ್ ಕ್ರೀಮ್ ಅಂದ್ಬಿಟ್ಟು. ಸೊ ಇದ್ರದ್ದು ಕಾಸ್ಟ್ ಬಂದ್ಬಿಟ್ಟು ತ್ರೀ ಹಂಡ್ರೆಡ್ ರುಪೀಸ್ ಆಗಿದೆ. ಬಟ್ ನೀವು ಅಮೆಝಾನ್ ಅಥವಾ ಫಸ್ಟ್ ಕ್ರೈಯಲ್ಲಿ almost twenty thirty percent discount ಸಿಗ್ತಾ ಇರುತ್ತೆ. ಸೊ ಇದನ್ನ ನೀವು ಚೆಕ್ಔಟ್ ಮಾಡ್ಬೋದು. ಸೊ ಈ ಇದನ್ನ ನಾನು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಎಸ್ಪೆ only for babies face season use ಮಾಡ್ತಾ ಇದ್ದೀನಿ. ಸೊ ನನಗೆ ಅಟ್ಲೀಸ್ಟ್ ಸ್ವಲ್ಪ ಸ್ಲೈಟ್ ಡಿಫ್ರೆನ್ಸ್ ಕಾಣಿಸಿದೆ. ಸೊ ನಾನು ಫುಲ್ ಹೊಟ್ಟೋಯ್ತು ಅಂತ ಹೇಳಕ್ ಹೋಗಲ್ಲ. ಸೊ ನೀವೇನಾದರೂ ಹೊಸದು ಕ್ರೀಮ್ ಟ್ರೈ ಮಾಡಬೇಕು ಅಂತಿದ್ರೆ ಇದನ್ನ ನೀವು ಖಂಡಿತ ಟ್ರೈ ಮಾಡ್ಬೋದು. ಇದು ಡಾಕ್ಟರ್ ರೆಡ್ಡಿ ಲ್ಯಾಬ್ಸಿಂದ, ಫಾರ್ಮಸ್ಯೂಟಿಕಲ್ ಲ್ಯಾಬ್ಸಿಂದ ಮಾಡಿರುವಂಥ ಪ್ರಾಡಕ್ಟ್ ಆಗಿದೆ. ಇನ್ನೊಂದು ಥಿಂಗ್ ಇದ್ರ ಬಗ್ಗೆ ಹೇಳಬೇಕು ಅಂತಂದರೆ, ಇದರಲ್ಲಿ ಒಂಚೂರು ಫ್ರೇಗ್ರೆನ್ಸ್ ಇಲ್ಲ. ನಾನು ಮುಂಚೆ ಸೆಬಾಮೆಡ್ ಯೂಸ್ ಮಾಡ್ತಾ ಇದ್ದೆ. ಸೊ ಅದರಲ್ಲಿ ಅಟ್ಲೀಸ್ಟ್ ಒಂದು ಸ್ಲೈಟ್ ಫ್ರೇಗ್ರೆನ್ಸ್ ಬರೋದು, ಇವನ್ ಅಮೀನೋದ್ರಲ್ಲೂ ಸ್ವಲ್ಪ ಫ್ರೇಗ್ರೆನ್ಸ್ ಬರೋದು, ಇದರಲ್ಲಿ ಒಂಚೂರು ಫ್ರೇಗ್ರೆನ್ಸ್ ಇಲ್ಲ. ಸೊ ಸೆನ್ಸಿಟಿವ್ ಸ್ಕಿನ್ ಇದ್ರೆ ನಿಮ್ಮ ಮಗುಗೆ ಇದನ್ನ ನೀವು ಖಂಡಿತ ಯೂಸ್ ಮಾಡ್ಬೋದು. ಮತ್ತು ತುಂಬ ಬೇಗ ಸ್ಕಿನ್ ಕೂಡ ಡ್ರೈ ಆಗಲ್ಲ. ನಾನು ಟೂ ಟೈಮ್ಸ್ ಅಪ್ಲೈ ಮಾಡ್ತೀನಿ, ಒಂದ್ಸತಿ ಮಾರ್ನಿಂಗ್ ಡೇ ಮತ್ತು ನೈಟು. ಸೊ ಓ ಫುಲ್ ಡೇ ಕೂಡ ಮಾಯ್ಶ್ಚರೈಸೇಷನ್ ಪ್ರೊವೈಡ್ ಮಾಡುತ್ತೆ ಮಗು ಸ್ಕಿನ್ಗೆ. ಸೊ ಅಟ್ಲೀಸ್ಟ್ ಬೇಬಿ ಈಗ ನಾವು ಊಟ ಮಾಡಿಸ್ತಾ ಇರ್ಬೇಕಾದ್ರೆ ಇಲ್ಲೆಲ್ಲ ಜಾಸ್ತಿ ಬೇಗ ಒರೆಸ್ತಾ ಇರೋದ್ರಿಂದ ಡ್ರೈ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದು ಇದರಿಂದ ಸ್ವಲ್ಪ ಕಡಿಮೆನೇ ನಾನು ನೋಟಿಸ್ ಮಾಡಿರೋದು. ಸೊ ಇದನ್ನ ನೀವು ಕೂಡ, ಇದು ನಂದು ಸೆಕೆಂಡ್ ರೆಕಮೆಂಡೇಶನ್, ನೀವು ಕೂಡ ಖಂಡಿತ ಟ್ರೈ ಮಾಡ್ಬೋದು.
ನಂದು ಥರ್ಡ್ ಥರ್ಡ್ ಪ್ರಾಡಕ್ಟ್ ರೆಕಮೆಂಡೇಶನ್ ಬಂದುಬಿಟ್ಟು ಬೇಬಿ ಹ್ಯಾಟ್ ಆಗಿದೆ. ಸೊ ಇದು ಕಾಟನ್ ಬೇಬಿ ಹ್ಯಾಟ್ ಆಗಿದೆ. ಸೊ ನಾನು ಈ ಥರ ಹ್ಯಾಟ್ ಯಾಕೆ ಚೂಸ್ ಮಾಡಿದೆ ಅಂದರೆ, ಟ್ರೆಡಿಷ್ನಲ್ ಹ್ಯಾಟಲ್ಲಿ ಸ್ವಲ್ಪ ವೆಂಟಿಲೇಷನ್ ಥರ ಇರ್ಬೋದು, ಫೈಬರ್ದು ಅಥವಾ ಇದ್ರದ್ದು ಸಿಗುತ್ತಲ್ಲ. ಸೊ ಬಟ್ ಇದು ಸ್ವಲ್ಪ ಕಾಟನ್ ಬ್ರೀತಬಲ್ ಫ್ಯಾಬ್ರಿಕ್ಕಿಂದ ಮಾಡಿರೋದಾಗಿದೆ. ಇದು ನನಗೆ ಸೆಟ್ ಆಫ್ ತ್ರೀ ಸಿಕ್ಕಿತ್ತು ಅಮೆಜಾನ್ನಲ್ಲಿ, pink, green and blue. So ಇದು ಸ್ವಲ್ಪ ಸ್ವೆಟ್ ಕೂಡ ಅಬ್ಸರ್ವ್ ಆಗುತ್ತೆ, ತುಂಬ ಬ್ರೀತಬಲ್ ಇದೆ. ಸೊ ಮಗುಗೆ ತುಂಬ ಕಂಫರ್ಟಬಲ್ ಇರುತ್ತೆ. ಆಚೆ ಕಡೆ ಕರ್ಕೊಂಡು ಹೋಗ್ಬೇಕಾದ್ರೂ ಸ್ವಲ್ಪ ಬಿಸಿಲಿದ್ದಾಗ ಈ ಹ್ಯಾಟ್ನ ನಾವು ಖಂಡಿತ ಯೂಸ್ ಮಾಡ್ಕೊಬೋದು. ಮತ್ತು ಇದ್ರದ್ದು ಸ್ಟ್ರೈಪ್ಸ್ ಏನಿದೆಯಲ್ಲ, ಇದು ಸ್ವಲ್ಪ ಸ್ಟ್ರೆಚಬಲ್ ಫ್ಯಾಬ್ರಿಕ್ಕಿಂದ ಮಾಡಿದ್ದಾರೆ. ಇಲ್ಲಿ ನೋಡಿದ್ರೆ ನೀವು ಇದನ್ನ ಸ್ವಲ್ಪ ಸ್ಟ್ರೆಚಬಲ್ ಇರೋದ್ರಿಂದ ಇಲ್ಲಿ ನಮಗೆ ಏನು ಇರಿಟೇಷನ್ ಆಗಲ್ಲ. ಆ ಮಗುಗೆ ಹ್ಯಾಟ್ ಹಾಕೋದ್ರಿಂದ ಇರಿಟೇಷನ್ ಕಡಿಮೆನೇ ಆಗುತ್ತೆ. ಇದು ತಿಕ್ ಕೂಡ ಇದೆ. ಸೊ ಆ ವೇಲಿ ಇದು ನನಗೆ ತುಂಬ ಇಷ್ಟ ಆಯ್ತು ಈ ಪ್ರಾಡಕ್ಟ್. ಈಸಿಲಿ ಕೂಡ ವಾಷಬಲ್ ಆ್ಯಂಡ್ ಡ್ರೈ ಆಗುತ್ತೆ ಇದು. ಸೊ ಅದು ಅದಕ್ಕೆ ನಾನು ಈ ಪ್ರಾಡಕ್ಟ್ನ ಖಂಡಿತ ಈ ಸಮ್ಮರಲ್ಲಿ ಔಟ್ಡೋರ್ಸ್ ನೀವು ಏನಾದರೂ ಮಗು ಜೊತೆ ಹೋಗ್ತಾ ಇದ್ರೆ ಖಂಡಿತ ರೆಕಮೆಂಡ್ ಮಾಡ್ತೀನಿ. ನಂದು ನೆಕ್ಸ್ಟ್ ಪ್ರಾಡಕ್ಟ್ ರೆಕಮೆಂಡೇಶನ್ ಬಂದ್ಬಿಟ್ಟು ಬೇಬಿ ಪಾಟಿ ಟ್ರೈನಿಂಗ್ ಪ್ಯಾಂಟ್ಸ್ ಆಗಿದೆ. ಸೊ ಮುಂಚೆಯಿಂದನೂ ನೋಡಿರೋದು ಗೊತ್ತು, ನಾನು ಬೇಬಿ ಕ್ಲಾತ್ ಡೈಪರ್ಸ್ನ ಯೂಸ್ ಮಾಡಿದ್ದೀನಿ, ನಾರ್ಮಲ್ ಡೈಪರ್ಸ್ನ ಯೂಸ್ ಮಾಡ್ತಾ ಇರ್ತೀವಿ. ಆಚೆ ಹೋದಾಗಂತೂ ನಾವು ನಾರ್ಮಲ್ ಡೈಪರ್ಸ್ನ ಯೂಸ್ ಮಾಡಲೇಬೇಕು, ಸೊ ಆಪ್ಷನ್ ಏನೂ ಇರೋದಿಲ್ಲ. ಬಟ್ ಮನೇಲಿದ್ದಾಗ ನಾನು ಕ್ಲಾತ್ ಡೈಪರ್ಸ್ಗಿಂತ ಈ ಈ ಪ್ರಾಡಕ್ಟ್ನ ನಾನು ರೆಕಮೆಂಡ್ ಮಾಡ್ತೀನಿ. ಇದು ಬಂದು ಪಾಟಿ ಟ್ರೈನಿಂಗ್ ಪ್ಯಾಂಟ್ಸ್ ಆಗಿದೆ. ಸೊ ಕ್ಲಾತ್ ಡೈಪರ್ಸು ನಂದು ಏನು ಈ ನಡುವೆ ಡಿಸ್ಅಡ್ವಾಂಟೇಜ್ ಅನಿಸ್ತಾ ಇದೆ ಅಂದರೆ, ಸೊ ಅದು ತುಂಬ ಟೈಟಾಗಿ ಕೂತ್ಕೊಳ್ಳುತ್ತೆ. ಸೊ ಇದು ಸ್ವಲ್ಪ ಬ್ರೀದಬಲ್ ಇರುತ್ತೆ. ಸೊ ನಾನು ಇದನ್ನ ನೀವು ತಗೋಬೇಕು ಅಂದರೆ ಒಂದು ಸೈಜ್ ದೊಡ್ಡದೇ ತಗೊಳ್ಳಿ. ಸೊ ನಿಮ್ಮದು ಮಗು ಸೈಜ್ ಒನ್ ಇದ್ರೆ ಸೈಜ್ ಟೂ ತಗೊಳ್ಳಿ. ಸೊ ಇನ್ನೂ ಬ್ರೀತಬಿಲಿಟಿ ಜಾಸ್ತಿ ಆಗುತ್ತೆ. ಸೊ ಈ ಥರ ಬರುತ್ತೆ. ಸೊ ಇಲ್ಲಿ ಲೆಗ್ ಸ್ಪೇಸ್ ಇರುತ್ತೆ. ಸೊ ತೀರಾ ಸಣ್ಣ ಇದ್ರೆ ನಿಮ್ಮ ಮಗು ಕರೆಕ್ಟ್ ಸೈಜ್ ತಗೊಳ್ಳಿ. ಬಟ್ ಅಟ್ಲೀಸ್ಟ್ ಮೀಡಿಯಮ್ ಇರೋರು ನೀವು ಈ ಥರ ಒಂದು ಸೈಜ್ ದೊಡ್ಡದು ತಗೊಂಡ್ರೆ ನಿಮಗೆ ಬ್ರೀತಬಿಲಿಟಿ ಚೆನ್ನಾಗಿ ಬರುತ್ತೆ. ಡೈಪರ್ ರ್ಯಾಷಸ್ ಎಸ್ಪೆಷಲಿ ಸಮ್ಮರಲ್ಲಿ ಜಾಸ್ತಿ ಆಗೋದ್ರಿಂದ ಡೈಪರ್ ರ್ಯಾಷಸ್ನ ತುಂಬ ಕಂಟ್ರೋಲ್ ಮಾಡ್ಬೋದು. ಹೊರಗೆ ಹೋದಾಗಂತೂ ನಾವು ಕಂಟ್ರೋಲ್ ಚೇಂಜ್ ಮಾಡೋಕ್ಕಾಗಲ್ಲ, ಡೈಪರ್ಸ್ ಯೂಸ್ ಮಾಡಬೇಕು. ಸೊ ಮನೇಲಿದ್ದಾಗ ನಾನು ಕ್ಲಾತ್ ಡೈಪರ್ಸ್ಗಿಂತ ಇದನ್ನ ಜಾಸ್ತಿ ಪ್ರಿಫರ್ ಮಾಡ್ತಾ ಇದ್ದೀನಿ ಈ ನಡುವೆ. ಸೊ ಕ್ಲಾತ್ ಡೈಪರ್ಸ್ ಸ್ವಲ್ಪ ಕಡಿಮೆನೇ ಮಾಡಿದ್ದೀನಿ. ಸೊ ಇದನ್ನ ಒಂದು ಸಿಕ್ಸ್ ಸೆವೆನ್ ಪರ್ಚೇಸ್ ಮಾಡಿದ್ದೀನಿ ರೀಸೆಂಟ್ಲಿ. ಸೊ ಇದನ್ನೇ ನಾನು ಯೂಸ್ ಮಾಡ್ತಾ ಇರೋದು ನನ್ನ ಮಗಳಿಗೆ ಈಗ. ಸೊ ಹಾಗಾಗಿ ನಾನು ಕೂಡ ಇದನ್ನು ಸಜೆಸ್ಟ್ ಮಾಡ್ತೀನಿ, ಟ್ರೈ ಮಾಡಿ. ಒಂದು set of two, set of three ಅಲ್ಲಿ ಬರುತ್ತೆ. ಇದು ನಂದು ಸೂಪರ್ ಬಾಟಮ್ಸ್ ತೊಗೊಂಡಿದ್ದೀನಿ. ತುಂಬ ಅದರ್ ಬ್ರ್ಯಾಂಡ್ಸ್ ಕೂಡ ಇದೆ ಅಮೆಜಾನ್ನಲ್ಲಿ, ಫಸ್ಟಲ್ಲಿ. ಸೊ ನಿಮ್ಗೆ ಯಾವುದು ಇಷ್ಟನೋ ಅದನ್ನು ತೊಗೋಬೋದು. ಸೊ ಬಟ್ ಇದ್ರದ್ದು ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ಒನ್ ಪಿ ಅಷ್ಟೇ ಹೋಲ್ಡ್ ಮಾಡೋದು, diaper at least two hold ಮಾಡ್ತಾ ಇತ್ತು. ಸೊ ಇದು ಒನ್ ಟೈಮ್ ಯೂಸ್ ಮಾಡಿ ಒನ್ ಟೈಮ್ ಯೂಸ್ ಮಾಡಿದ್ಮೇಲೆ ವಾಶ್ ಹಾಕಬೇಕಾಗುತ್ತೆ. ಸೊ ಸ್ವಲ್ಪ ಕಡಿಮೆ ಇದ್ದರೆ ಟೂ ಟೈಮ್ಸ್ ಮ್ಯಾಕ್ಸಿಮಮ್ವರೆಗೂ ಯೂಸ್ ಮಾಡ್ಕೋಬೋದು. ಸೊ ಇದು ಸಮ್ಮರಲ್ಲಿ ಯೂಸ್ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಡೈಪರ್ ರ್ಯಾಷಸ್ನ ಕಂಟ್ರೋಲ್ ಮಾಡ್ಬೋದು ಅಂತ ನನ್ನ ಅನಿಸಿಕೆ ಆಗಿದೆ. ಸೊ ಇದನ್ನು ಕೂಡ ಖಂಡಿತ ಚೆಕ್ಔಟ್ ಮಾಡಿ.
ನಂದು ನೆಕ್ಸ್ಟ್ ಫಿಫ್ತ್ ಪ್ರಾಡಕ್ಟ್ ಬಂದ್ಬಿಟ್ಟು ಇದು ಬೇಬಿ ಹಗ್ಗಿಂದ ಇಂಟರ್ಲಾಕ್ ವ್ರ್ಯಾಪ್ಸ್ ಸ್ವಾಡಲ್ಸ್ ಥರ. ಸೊ ಇದನ್ನು ನಾನು ಇದು ಆಲ್ರೆಡಿ ನಾನು ಮುಂಚೆನೇ ಲಾಸ್ಟ್ ಇಯರೇ ಪರ್ಚೇಸ್ ಮಾಡಿದ್ದೆ ನನ್ನ ಮಗಳು ಹುಟ್ಟಿದಾಗ ಹಾಸಕ್ಕೆ ಹೊದ್ಸೋಕ್ಕೆ ಎಲ್ಲ. ಅವಾಗ ಲಾಸ್ಟ್ ಇಯರ್ ಕೂಡ ಸಮ್ಮರ್ ಹಿಂಗೆ ಇತ್ತು, ತುಂಬ ಸೆಕೆ ಇತ್ತು. ಸೊ ಹೊದ್ಸೋಕ್ಕೆ ಅಂತ ನಾನು ಈ ಥರ ಕಾಟನ್ದೇ ಪ್ರಿಫರ್ ಮಾಡಿದ್ದೆ. ಸೊ ಇದು ನನ್ನ ಸೆಕೆಂಡ್ ಪರ್ಚೇಸ್ ಆಗಿದೆ. ಸೊ ಇದು ನೋಡ್ತಾ ಇರ್ಬೋದು ನೀವು, ಈ ಥರ ಬರುತ್ತೆ. ಇದು ನಾನು ಸ್ವಲ್ಪ ದೊಡ್ಡ ಸೈಜಲ್ಲಿ ತೊಗೊಂಡಿದ್ದೀನಿ, ಯಾಕಂದರೆ ಈಗ ಸ್ವಲ್ಪ ದೊಡ್ಡೋಳಾಗಿದ್ದಾಳೆ. ಸೊ ಹೊದ್ಕೊಳ್ಳೋದು ಹೊದ್ಸೋದು ತುಂಬ ಕಷ್ಟ ಈ ಸಮ್ಮರಲ್ಲಿ. ಸೊ ಈ ಥರ ಕಾಟನ್ ಇದು ನಾವು ಪ್ರಿಫರ್ ಮಾಡಿದ್ರೆ ಅಟ್ಲೀಸ್ಟ್ ಸ್ವಲ್ಪ ಹೊತ್ತಿಗೆ ಏನಾದರೂ ಹೊದ್ಕೋತಾರೆ, ಮತ್ತು ಲೈಟ್ ವೇಟ್ ಕೂಡ ಇರುತ್ತೆ, ಜಾಸ್ತಿ ಸೆಕೆ ಆಗಲ್ಲ ಮಲಗಿರ್ಬೇಕಾದ್ರೆ ಅನ್ನೋ ಒಂದು ಉದ್ದೇಶದಿಂದ ನಾನು ಇದನ್ನು ಪ್ರಿಫರ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಈ ಥರ ಚೆಕ್ಔಟ್ ಮಾಡಿ. ಇಲ್ಲಾಂದರೆ ಬೆಸ್ಟ್ ಥಿಂಗ್ ಅಂದರೆ ಪಂಚೆ ಪಂಚೆದು ಒನ್ ಟೂ ಫೋಲ್ಡ್ಸ್ ಮಾಡಿ ಸ್ಟಿಚ್ ಮಾಡಿ ಅದನ್ನು ಕೂಡ ಯೂಸ್ ಮಾಡ್ಬೋದು. ಬಟ್ ನೀವು ಪರ್ಚೇಸ್ ಮಾಡಬೇಕು ಅಂದರೆ ಇದು ತುಂಬ ಒಳ್ಳೆ ಕ್ವಾಲಿಟಿ ಆಗಿದೆ. ಲಾಸ್ಟ್ ಇಯರ್ ಕೂಡ ಈಗಲೂ ರಿಯೂಸ್ ಮಾಡ್ತಾ ಇದ್ದೀನಿ, ಬಟ್ ಅದು ಸ್ವಲ್ಪ ಸಣ್ಣ ಸೈಜ್ ಆಗಿರೋದ್ರಿಂದ ಹೊದ್ಗೋ ಹೊದ್ಗೆ ಫುಲ್ ಕಂಪ್ಲೀಟ್ ಆಗಲ್ಲ ಅಂತ. ಸೊ ದೊಡ್ಡ ಸೈಜಲ್ಲಿ ನಾನು ತರಿಸಿದ್ದೀನಿ. ಇದು ಕೂಡ size two to size five available ಇದೆ ವೆಬ್ಸೈಟಲ್ಲಿ. ಸೊ ನಿಮ್ಗೆ ಯಾವ ಸೈಜ್ ಸೂಟಬಲ್ಲು ಅದನ್ನು ನೋಡಿ ಚೆಕ್ಔಟ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇದನ್ನು ನಾನು ಹೊದಿಗೆ ಆ್ಯಂಡ್ ಹಾಸಕ್ಕೂ ಯೂಸ್ ಮಾಡ್ತಾ ಇದ್ದೀನಿ ನಿಮ್ಮ ಮಗಳಿಗೆ. ಸೊ ಇದು ಬಂದ್ಬಿಟ್ಟು ನಂದು ಫಿಫ್ತ್ ಪ್ರಾಡಕ್ಟ್ ರೆಕಮೆಂಡೇಶನ್ ಆಗಿತ್ತು. ಸೊ ಇವೆಲ್ಲ ಪ್ರಾಡಕ್ಟ್ಸ್ ಅಟ್ಲೀಸ್ಟ್ ನನಗೆ ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗಿದೆ ಈ ಸಮ್ಮರಲ್ಲಿ ಸ್ವಲ್ಪ ಸೆಕೆ ಇರಿಟೇಷನಿಂದ ಕಂಟ್ರೋಲ್ ಮಾಡೋಕ್ಕೆ ನನ್ನ ಮಗಳನ್ನ. ಸೊ ನಿಮಗೆ ಏನಾದರೂ ನನಗೆ ಟಿಪ್ಸ್ ಇದ್ದರೆ, ಯಾವ್ದಾದ್ರು ಪ್ರಾಡಕ್ಟ್ಸ್ನ ನಿಮ್ಗೆ ಹೆಲ್ಪ್ ಆಗಿದ್ರೆ ಅದನ್ನು ಕಮೆಂಟ್ಸಲ್ಲಿ ತಿಳಿಸಿ, ನನಗೂ ಕೂಡ ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾ ಮುಗಿಸ್ತಾ ಇದ್ದೀನಿ. Thank you all for watching.